ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Jai Kannada YouTube channel. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಮ್ಮ ನಿಮ್ಮೆಲ್ಲರ ನೆಚ್ಚಿನ drone prathap ಅಲಿಯಾಸ್ ಪುಂಗಿ ಪ್ರತಾಪನ ಬಗ್ಗೆ. ಇವನ ಬಗ್ಗೆ ಮಾತಾಡೋದಕ್ಕಿಂತ ಮೊದಲು ಇವನನ್ನ ಸಪೋರ್ಟ್ ಮಾಡೋರಿಗೆ ಮೂರ್ಖರನ್ಬೇಕಾ, ದಡ್ರನ್ಬೇಕಾ, ಅಮಾಯಕರನ್ಬೇಕಾ ಅಥವಾ ಅವಿವೇಕಿಗಳು ಅನ್ನೋದ ಅಂತ ಗೊತ್ತಾಗ್ತಾ ಇಲ್ಲ. ಇವನನ್ನ ಸಪೋರ್ಟ್ ಮಾಡೋರು ಬೇರೆ ಯಾರು ತಪ್ಪೇ ಮಾಡಿಲ್ವಾ, ಇವನೇನು ಅಂಥದ್ದು ಮಾಡಬಾರ್ದನ್ನ ಮಾಡಿದಾನೆ ಅಂತ ಕೇಳ್ಬೋದು. ಹೌದು ಸ್ನೇಹಿತರೆ, ತಪ್ಪನ್ನ ಮಾಡದೇ ಇರುವಂಥವ್ರು ಯಾರು ಕೂಡ ಇಲ್ಲ. ತಪ್ಪು ಮಾಡೋದು ಸಹಜ, ಆದರೆ ಅದನ್ನ ತಿದ್ದಿ ನಡೆಯೋನು ಮನುಜ ಅನ್ನುವಂತಹ ಗಾದೆನೇ ಇದೆ. ಈಗಿನ ಸಮಯದಲ್ಲಂತೂ ನಿಯತ್ತಾಗಿರೋರಿಗೆ, ನಿಜವಾದಂತಹ ಪ್ರತಿಭೆಯನ್ನ ಹೊಂದಿರೋರಿಗೆ ಅವಕಾಶಗಳು, ವೇದಿಕೆಗಳು ಸಿಗೋದೇ ಕಡಿಮೆ. ಇಂತಹ ಡೋಂಗಿಗಳಿಗೆ ಅವಕಾಶಗಳು, ವೇದಿಕೆಗಳು ಹುಡ್ಕೊಂಡು ಬರ್ತವೆ. ಇವನಿಗೂ ಅಷ್ಟೇ ಬಿಗ್ ಬಾಸ್ ಅನ್ನುವಂತಹ ಒಂದು ದೊಡ್ಡ ವೇದಿಕೆ, ಅವಕಾಶ ಇವನನ್ನ ಹುಡ್ಕೊಂಡು ಬಂತು. ಇವನು ಆ ವೇದಿಕೆಯನ್ನ, ಅವಕಾಶವನ್ನ ಬಳಸ್ಕೊಂಡು ತನ್ನ ಮೇಲೆ ಬಂದಿರುವಂತಹ ಅಪವಾದಗಳನ್ನೆಲ್ಲ ಸುಳ್ಳಂತ ಪ್ರೂವ್ ಮಾಡ್ತಾನೆ ಅಂತ ಜನ ಭಾವಿಸ್ಕೊಂಡಿದ್ರು. ಆದ್ರೆ ಈ ಪುಂಗ ಬಿಗ್ ಬಾಸ್ಗೆ ಹೋಗಿ ಸಿಂಪ್ಲಿಸಿಟಿ ಕಾರ್ಡನ್ನ ಪ್ಲೇ ಮಾಡಿ, ಇನ್ನೋಸೆಂಟ್ ತರ ಆಕ್ಟ್ ಮಾಡಿ, ತಾನು ತಪ್ಪೇ ಮಾಡಿಲ್ಲ ಅನ್ನೋ ಹಾಗೆ ನಾಟಕ ಮಾಡಿ ತಾನು ಮಾಡಿರುವಂತಹ ತಪ್ಪನ್ನ ಮರೆಸ್ಬಿಟ್ಟ. ನಮ್ಮ ಜನರು ಕೂಡ ಇವನು ಮಾಡಿರುವಂತಹ ತಪ್ಪನ್ನ ಮರ್ತ್ಬಿಟ್ಟು ಇವನಿಗೆ ಸಪೋರ್ಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಬಿಗ್ ಬಾಸ್ ಆದ್ಮೇಲೂ ಅಷ್ಟೇ ತಾನು ಮಾಡಿರುವಂತಹ ತಪ್ಪನ್ನ ತಿದ್ದಿಕೊಳ್ಳುವ ಬದಲು ತಾನು ಮಾಡಿರುವಂತಹ ತಪ್ಪನ್ನ ಮರೆಮಾಚೋದಕ್ಕೆ, ತಾನು ಒಳ್ಳೆಯವನು ಅಂತ ತೋರಿಸೋದಕ್ಕೆ ಕೆಲವೊಂದಿಷ್ಟು ಗಿಮಿಕ್ಗಳನ್ನ ಮಾಡೋದಕ್ಕೆ ಶುರು ಮಾಡ್ದ. ತನಗೆ ಸಿಕ್ಕ ಬೈಕನ್ನ ಬೇರೆಯವರಿಗೆ ಕೊಟ್ಟು ತಾನು ದೊಡ್ಡ ಸಾಚ ಅಂತ ತೋರಿಸ್ಕೊಂಡ. ನಮ್ಮ ಜನ ಕೂಡ ಇದನ್ನೆಲ್ಲ ನೋಡಿ ನಮ್ಮ drone prathap ಎಷ್ಟು ಒಳ್ಳೆಯವನು ಅಂತ ತಲೆ ಮೇಲೆ ಕುಳಿಸ್ಕೊಳ್ಳೋಕೆ ಮತ್ತೆ ಶುರು ಮಾಡಿದ್ರು. ಬಿಗ್ ಬಾಸ್ನಿಂದ ಆಚೆ ಬಂದಮೇಲೆ ಹೊರಗಡೆ ಬಂದು ಇವನು drone ಮಾಡ್ತಾನೆ ಅಂದ್ಕೊಂಡ್ರೆ ಇವನು ಯಾವುದೋ ಕಂಪನಿಯಿಂದ ಡ್ರೋನನ್ನು ಪರ್ಚೇಸ್ ಮಾಡಿ ತಾನೇ ಮಾಡಿದ್ದು ಅಂತ ಬೊಗಳೋದಕ್ಕೆ ಶುರು ಮಾಡ್ತಾನೆ. ಇಷ್ಟಕ್ಕೆ ಇವನು ಸುಮ್ಮನಾಗದೆ ತಂದೆಲ್ಲಿಡ್ಲಿ ಅಂತ ಅದ್ಯಾವುದೋ ಡ್ರೋನ್ಯಾಕ್ಸ್ ಅನ್ನುವಂತಹ ಕಂಪನಿಯನ್ನ ಶುರು ಮಾಡಿ ಮತ್ತೆ ಬಣ್ಣ ಬಣ್ಣದ ಮಾತುಗಳನ್ನು ಆಡಿ ನಮ್ಮ ಜನರನ್ನ ತನ್ನ ಜಾಲದಲ್ಲಿ ಸಿಕ್ಕಿಸೋದಕ್ಕೆ ಶುರು ಮಾಡ್ತಾನೆ. ನಮ್ಮ ಜನರು ಕೂಡ ಇವನು ಮಾಡಿರೋದನ್ನೆಲ್ಲ ಮರೆತು ಮತ್ತೆ ಇವನು ಹೇಳುವಂತಹ ಮಾತನ್ನ ನಂಬೋದಕ್ಕೆ ಶುರು ಮಾಡ್ತಾರೆ. ಈಗ ಇದನ್ನೆಲ್ಲ ಬಿಟ್ಟು ಇವನು ಬ್ರೋಕರ್ ಕೆಲಸಕ್ಕೆ ಇಳಿದಿದ್ದಾನೆ. ತನ್ನ ಚಾನಲ್ನಲ್ಲಿ ಜಾಗಗಳನ್ನು ತೋರಿಸಿ ಅದನ್ನು ಸೇಲ್ ಮಾಡುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದಾನೆ. ನಾನು ಈ ಜಾಗವನ್ನು ತಗೊಂಡಿದ್ದೀನಿ, ನೀವು ಕೂಡ ಈ ಜಾಗವನ್ನು ಪರ್ಚೇಸ್ ಮಾಡಿ. ಜಾಗವನ್ನು ಪರ್ಚೇಸ್ ಮಾಡುವವರಿಗೆ ಹಸು ಫ್ರೀ ಕೊಡ್ತಾರೆ, ಅದು ಫ್ರೀ ಕೊಡ್ತಾರೆ, ಇದು ಫ್ರೀ ಕೊಡ್ತಾರೆ ಅಂತ ಹೇಳಿ ಬೊಗಳೆ ಬಿಡ್ತಾ ಇದ್ದಾನೆ. ಇವನಿಗೆ drone ಮಾಡೋದನ್ನ ಬಿಟ್ಟು ಬೇರೆ ರೀತಿಯಾದಂತಹ ಎಲ್ಲ ಕೆಲಸವನ್ನ ಮಾಡೋದಕ್ಕೆ ಬರುತ್ತೆ. ಸ್ನೇಹಿತರೆ, ಇವನಿಗೆ ನಿಜವಾಗ್ಲೂ drone ಮಾಡೋದಕ್ಕೆ ಬರ್ತಾ ಇದ್ದಿದ್ರೆ ಅದರ ಗಂಧ ಗಾಳಿಯು ಇವನಿಗೆ ಗೊತ್ತಿದ್ರೆ ಖಂಡಿತವಾಗಿಯೂ ಇವನು ಈ ರೀತಿಯಾದಂತಹ ಕೆಲಸಗಳಿಗೆ ಕೈ ಹಾಕ್ತಾ ಇರಲಿಲ್ಲ. ಜನರು ನನ್ನನ್ನು ಸುಳ್ಳ ಅಂತಾರೆ, ಪುಂಗಿದಾಸ ಅಂತಾರೆ, ಕಾಗೆ ಪ್ರತಾಪ ಅಂತಾರೆ, ಇವನಿಗೆ drone ಮಾಡೋದಕ್ಕೆ ಬರೋದಿಲ್ಲ ಅಂತಾರೆ ಅನ್ನುವಂತಹ ವಿಷಯ ಖಂಡಿತವಾಗಿಯೂ ಇವನ ಕಿವಿಗೆ ಬಿದ್ದಿರುತ್ತೆ, ಇವನಿಗೆ ಗೊತ್ತಿರುತ್ತೆ. ಇವರನ್ನ ರಾಂಗ್ ಅಂತ ಪ್ರೂವ್ ಮಾಡೋದಕ್ಕೋಸ್ಕರ ಆದರೂ ಖಂಡಿತವಾಗಿಯೂ ಇವನು drone ಮಾಡಿ ತೋರಿಸ್ತಾ ಇದ್ದ. ಆದರೆ ಇವನಿಗೆ drone ಮಾಡೋದ್ರ ಗಂಧ ಗಾಳಿಯು ಕೂಡ ಇವನಿಗೆ ಗೊತ್ತಿಲ್ಲ. ಸೊ ಅದಕ್ಕಾಗಿ ಈ ರೀತಿಯಾದಂತಹ ಕೆಲಸಗಳನ್ನು ಮಾಡಿ, ವಿಡಿಯೋಗಳನ್ನು ಮಾಡಿ ಜನರನ್ನ ಯಾಮಾರಿಸ್ತಾ ತನ್ನ ಬೇಳೆಯನ್ನು ಬೇಯಿಸ್ಕೊತಿದ್ದಾನೆ. ನನ್ನ ಪ್ರಕಾರ ಇವನನ್ನ ಸಪೋರ್ಟ್ ಮಾಡೋರಲ್ಲಿ ಮೂರು ವರ್ಗದವರಿದ್ದಾರೆ. ಮೊದಲನೇ ವರ್ಗದವರು ಅಮಾಯಕರು, ಮುಗ್ಧರು ಅಂತಾನೆ ಹೇಳ್ಬೋದು. ಇವನು ಇನ್ನೂ ಏನೋ ಮಾಡ್ತಾನೆ ಅಂತ ಹೇಳಿ ಇವನ ಮೇಲೆ ಮತ್ತೆ ಮತ್ತೆ ನಂಬಿಕೆಯನ್ನ ಇಟ್ಟು ಸಪೋರ್ಟ್ ಮಾಡಿ ಬೆಳೆಸ್ತಾ ಇದ್ದಾರೆ. ಎರಡನೇ ವರ್ಗದವರು ಬಂದ್ಬಿಟ್ಟು ತಲೆ ಕೆಟ್ಟವರು. ಇನ್ನು ಮೂರನೆಯ ವರ್ಗದವರು ಬಂದ್ಬಿಟ್ಟು ಇವನದೇ ಕ್ಯಾಟಗರಿಯವರು, ಇವನಂತವರು. ಅಂದ್ರೆ ಯಾವಾಗಲೂ ಸುಳ್ಳುಗಳನ್ನ ಹೇಳ್ತಾ, ಬೊಗಳೆಯನ್ನ ಬಿಡ್ತಾ, ಬೇರೆಯವರನ್ನ ಮೋಸ ಮಾಡಿ ತಮ್ಮ ಜೀವನವನ್ನ ಸಾಗಿಸೋರು ಇವನನ್ನ ಸಪೋರ್ಟ್ ಮಾಡ್ತಾರೆ. ನೀವು ಯಾವ ಕ್ಯಾಟಗರಿಲಿ ಬರ್ತೀರಾ ಅಂತ ತಿಳಿದುಕೊಳ್ಳಿ ಸ್ನೇಹಿತರೆ. ನಾನು ನಿಮಗೆಲ್ಲ ಕೇಳ್ಕೊಳ್ಳೋದು ಇಷ್ಟೇ, ಆಗಿದ್ದು ಆಗೋಯ್ತು. ದಯವಿಟ್ಟು ಇನ್ಮೇಲಾದರೂ ಇವನನ್ನ ಸಪೋರ್ಟ್ ಮಾಡೋದನ್ನ ಬಿಟ್ಟು ನಿಜವಾದಂತಹ ಪ್ರತಿಭೆಯನ್ನ ಹೊಂದಿರೋರಿಗೆ ಸಪೋರ್ಟ್ ಮಾಡಿ ಬೆಳೆಸಿ. ನಿಜವಾದಂತಹ ಪ್ರತಿಭೆಯನ್ನ ಹೊಂದಿರುವವರು ನಿಮ್ಮ ಮನೆಯಲ್ಲಿ ಇರ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇರ್ಬೋದು, ನಿಮ್ಮ ಫ್ಯಾಮಿಲಿಯಲ್ಲಿ ಇರ್ಬೋದು, ಅಥವಾ ನಿಮ್ಮ ಊರುಗಳಲ್ಲಿ ಇರ್ಬೋದು. ದಯವಿಟ್ಟು ಅಂಥವರನ್ನು ಸಪೋರ್ಟ್ ಮಾಡಿ ಬೆಳೆಸಿ. ಇಂತಹ ಪುಂಗಿಗಳಿಗೆ ಸಪೋರ್ಟ್ ಮಾಡಿ ನಾವು ಸಮಾಜಕ್ಕೆ ಯಾವ ರೀತಿಯಾದಂತಹ ಸಂದೇಶವನ್ನು ಕೊಡ್ತಿದ್ದೀವಿ ಅನ್ನೋದನ್ನು ನಾವು ತಿಳಿಸ್ಕೊಳ್ಬೇಕು. ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ ಸ್ನೇಹಿತರೆ. ಏಕೆ ಅಂತ ಹೇಳಿದ್ರೆ, ನಾವು ಇಂತಹ ಡೋಂಗಿಗಳಿಗೆ ಸಪೋರ್ಟ್ ಮಾಡಿ ಬೆಳೆಸಿ ಅದೆಷ್ಟೋ ಪ್ರತಿಭಾನ್ವಿತರಿಗೆ ಮೋಸ ಮಾಡ್ತಾ ಇದ್ದೀವಿ. ನಿಜವಾದಂತಹ ಪ್ರತಿಭೆ ಇದ್ದವರು ಬೆಳೆದೇನೆ ಇಂಥವರು ಬೆಳೀತಾ ಇದ್ದಾರೆ. ಸ್ನೇಹಿತರೆ, ಇಂಥವರಿಗೆ ಅದೆಷ್ಟೇ ಅವಕಾಶವನ್ನು ಕೊಟ್ಟರೂ ಕೂಡ ಅವರು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದಿಲ್ಲ, ಬದಲಿಗೆ ನಮ್ಮನ್ನೇ ಫೂಲ್ ಮಾಡ್ತಾರೆ. ಇವನನ್ನು ಬೆಳೆಸಿದ್ದು ಸಾಕು, ಇವನು ಈಗಾಗಲೇ ಬೇಕಾದಷ್ಟು ಮಾಡ್ಕೊಂಡಿದ್ದಾನೆ. ದಯವಿಟ್ಟು ಸ್ನೇಹಿತರೆ, ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇಂಥವರನ್ನು ಸಪೋರ್ಟ್ ಮಾಡೋದನ್ನು ಬಿಟ್ಟು ನಿಜವಾದಂತಹ ಪ್ರತಿಭೆಯನ್ನು ಹೊಂದಿದವರಿಗೆ ಒಂದು ಅವಕಾಶವನ್ನು ಕೊಡಿ, ಅವರನ್ನು ಬೆಳೆಸಿ. ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಇವನನ್ನು ಸಪೋರ್ಟ್ ಮಾಡೋರು ಇದ್ದೇ ಇರ್ತಾರೆ. ಈ ವಿಡಿಯೋಗೆ ಕೆಟ್ಟದಾಗಿ ಕಮೆಂಟ್ ಕೂಡ ಮಾಡ್ಬೋದು. ನಾನು ಅವ್ರ ಬಗ್ಗೆ ಮೊದಲೇ ಹೇಳಿದ್ದೇನೆ, ಇವನನ್ನು ಸಪೋರ್ಟ್ ಮಾಡೋರು ಇವನಂಥವರೇ ಆಗಿರ್ತಾರೆ. ದಯವಿಟ್ಟು ಅಂಥವರು ನಿಮಗೆ ಕಂಡರೂ ಕೂಡ ಅವರಿಂದ ದೂರ ಇರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಮೂಲಕ. ಅಲ್ಲಿ ತನಕ ಟೇಕ್ ಕೇರ್. ಧನ್ಯವಾದ ಸ್ನೇಹಿತರೆ.